ಪೈಕಿ linganamakki ಜಲಾಶಯ ಅಗ್ರಸ್ಥಾನದಲ್ಲಿದೆ. shivamogga ದ ಜಿಲ್ಲೆಯಲ್ಲಿ ಈ ಜಲಾಶಯವು ರಾಜ್ಯದಲ್ಲಿಯೇ ಅತ್ಯಂತ ದೊಡ್ಡ ಜಲಾಶಯವಾಗಿದೆ. ಈ ಬಾರಿ ಮಲೆನಾಡಿನಲ್ಲಿ ಉತ್ತಮ ಮಳೆಯಾದ ಕಾರಣಕ್ಕೆ linganamakki ಜಲಾಶಯ ಸಂಪೂರ್ಣ ಭರ್ತಿಯಾಗಿತ್ತು. ಸದ್ಯ ಇದೀಗ ಮಳೆ ಕಡಿಮೆಯಾಗಿದ್ದು linganamakki ಜಲಾಶಯದ ಒಳಹರಿವಿನಲ್ಲಿ ಗಣನೀಯವಾದ ಇಳಿಕೆ ಕಂಡುಬಂದಿದೆ. ಹೌದು, ಜಲಾಶಯಕ್ಕೆ ಇದೀಗ ಸಾವಿರದ ಏಳ್ನೂರ ನಲವತ್ತೊಂದು ಕ್ಯೂಸೆಕ್ ನೀರು ಒಳಹರಿವಿದ್ದು, ಅದೇ ರೀತಿ ಆರು ಸಾವಿರದ ಇನ್ನೂರ ಹದಿಮೂರು ಕ್ಯೂಸೆಕ್ ನೀರು ಜಲಾಶಯದಿಂದ ಹೊರಬಿಡಲಾಗಿದೆ. ಈ ಜಲಾಶಯದ ಒಟ್ಟು ನೀರಿನ ಸಂಗ್ರಹಣಾ ಸಾಮರ್ಥ್ಯ ನೂರ ಐವತ್ತೊಂದು ಪಾಯಿಂಟ್ ಆರು ನಾಲ್ಕು ಟಿಎಂಸಿಯಷ್ಟು ಇದ್ದು, ಜಲಾಶಯವು ಶೇಕಡ ಎಂಬತ್ಮೂರು ಪಾಯಿಂಟ್ ಎರಡು ಐದರಷ್ಟು ಭರ್ತಿಯಾಗಿದೆ. ರಾಜ್ಯಕ್ಕೆ ವಿದ್ಯುತ್ ಒದಗಿಸುವ ಜಲಾಶಯಗಳ ಪೈಕಿ linganamakki ಜಲಾಶಯ ಅಗ್ರಸ್ಥಾನದಲ್ಲಿದೆ. shivamogga ದ ಜಿಲ್ಲೆಯಲ್ಲಿ ಈ ಜಲಾಶಯವು ರಾಜ್ಯದಲ್ಲಿನೇ ಅತ್ಯಂತ ದೊಡ್ಡ ಜಲಾಶಯವಾಗಿದೆ. ಈ ಬಾರಿ ಮಲೆನಾಡಿನಲ್ಲಿ ಉತ್ತಮ ಮಳೆಯಾದ ಕಾರಣಕ್ಕೆ linganamakki ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿತ್ತು. ಸದ್ಯ ಇದೀಗ ಮಳೆ ಕಡಿಮೆಯಾಗಿದ್ದು linganamakki ಜಲಾಶಯದ ಒಳಹರಿವಿನಲ್ಲಿ ಗಣನೀಯವಾಗಿ ಇಳಿಕೆ ಕಂಡುಬಂದಿದೆ. ಹೌದು, ಜಲಾಶಯಕ್ಕೆ ಇದೀಗ ಸಾವಿರದ ಏಳ್ನೂರ ನಲವತ್ತೊಂದು ಕ್ಯೂಸೆಕ್ ನೀರು ಒಳಹರಿವಿದ್ದು, ಅದೇ ರೀತಿ ಆರು ಸಾವಿರದ ಇನ್ನೂರ ಹದಿಮೂರು ಕ್ಯೂಸೆಕ್ ನೀರು ಜಲಾಶಯದಿಂದ ಹೊರಬಿಡಲಾಗಿದೆ. ಈ ಜಲಾಶಯದ ಒಟ್ಟು ನೀರಿನ ಸಂಗ್ರಹಣಾ ಸಾಮರ್ಥ್ಯ ನೂರ ಐವತ್ತೊಂದು ಪಾಯಿಂಟ್ ಆರು ನಾಲ್ಕು ಟಿಎಂಸಿಯಷ್ಟು ಇದ್ದು, ಜಲಾಶಯವು ಶೇಕಡ ಎಂಬತ್ಮೂರು ಪಾಯಿಂಟ್ ಎರಡು ಐದರಷ್ಟು ಭರ್ತಿಯಾಗಿದೆ.